Hi friends, welcome back to my channel. ಸ್ನೇಹಿತರೆ, ಪಾನ್ ಬೀಡ ಶಾಪ್ಗೆ ಹೋದಾಗ ಪಾನ್ನಲ್ಲಿ ನಮಗೆ ಗುಲ್ಕಂದ್ ಹಾಕಿಬಿಟ್ಟು ಕೊಡ್ತಾರೆ ಅಲ್ವಾ? ಸ್ನೇಹಿತರೆ, ಈ ಗುಲ್ಕಂದನ ನಾವು ತಿನ್ನಲೇಬೇಕು. ಯಾಕೆ ತಿನ್ನಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಮತ್ತು ಗುಲ್ಕಂದನ ಯಾವ ರೀತಿಯಾಗಿ ನಾವು ಆಯುರ್ವೇದದ ರೀತಿಯಲ್ಲಿ ತಯಾರಿಸ್ಕೊಳ್ಬಹುದು ಎಂಬುದನ್ನು ತಿಳ್ಕೊಳ್ಳೋಣ. ಮಲಬದ್ಧತೆಯ ಸಮಸ್ಯೆ ಇದ್ದವರಿಗೆ ಹಾಗೂ ಹೆಲ್ತನ್ನು ಚೆನ್ನಾಗಿ ಮಾಡಲಿಕ್ಕೆ ಈ ಗುಲ್ಕಂದನ ಹೇಗೆ ಬಳಸ್ಬೋದು ಎಂಬುದನ್ನು ಕೂಡ ನೋಡೋಣ.
ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ನಮ್ಮ ಬಾಡಿ ಹೀಟ್ ಆಗುತ್ತೆ, ಡ್ರೈ ಆಗುತ್ತೆ. ನಮ್ಮ ಕರುಳುಗಳಲ್ಲಿ ಒಂದು ರೀತಿ ಡ್ರೈನೆಸ್ ಆದಾಗ ಮಲಬದ್ಧತೆಯಂತಹ ಸಮಸ್ಯೆ ಆಗುತ್ತೆ ಹಾಗೂ ಡೈಜೆಷನ್ ಸರಿಯಾಗಿ ಆಗ್ತಾ ಇರಲ್ಲ. ಅದನ್ನೆಲ್ಲವನ್ನು ಫಿಕ್ಸ್ ಮಾಡಲಿಕ್ಕೆ ಈ ಗುಲ್ಕಂದನ್ನು ತೆಗೆದುಕೊಳ್ಬಹುದು. ಇದು ನಮ್ಮ ಬಾಡಿಗೆ ಕೂಲಿಂಗ್ ಎಫೆಕ್ಟ್ಸನ್ನು ಕೊಡುವುದರ ಜೊತೆಗೆ ತಂಪು ಮಾಡಿಬಿಟ್ಟು ಆ್ಯಸಿಡಿಟಿಯನ್ನು ದೂರ ಮಾಡುತ್ತೆ. ಸ್ಕಿನ್ನಲ್ಲಿ ರ್ಯಾಷಸ್ ಆಗ್ತಾ ಇದ್ದರೆ ಅಥವಾ ಬೆವರಿನಿಂದಾಗಿ ತುರಿಕೆ ಆಗ್ತಾ ಇರುತ್ತೆ, ರ್ಯಾಷಸ್ ಆಗ್ತಾ ಇರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಇದೊಂದು ಡೈಜೆಸ್ಟಿವ್ ಟಾನಿಕ್ ಅಂತಲೇ ಹೇಳಿ. ಗುಲಾಬಿಯ ದಳಗಳಲ್ಲಿ ಫ್ಲೆವೊನೈಡ್ಸ್ ಎಂಬ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ಆಗುವಂತಹ ಫ್ರೀ ರ್ಯಾಡಿಕಲ್ಸ್ ಡ್ಯಾಮೇಜನ್ನು ಇದು ಕಡಿಮೆ ಪಡಿಸುತ್ತೆ, ಹಾಗೆ ದೂರ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಕೂಡ ಇದೆ. ಗುಲ್ಕಂದನೆ ತಿನ್ನೋದ್ರಿಂದ ಸೂದಿಂಗ್ ಪ್ರಾಪರ್ಟಿ ನಮಗೆ ಸಿಗುತ್ತೆ. ಹಾಗೆ ಸ್ಟ್ರೆಸ್, ಎಂಗ್ಸೈಟಿಯನ್ನು ಕಡಿಮೆ ಮಾಡುತ್ತೆ. ಇದರ ಪರಿಮಳದಿಂದಾಗಿ, ಇದರ ಸುವಾಸನೆಯಿಂದಾಗಿ ನಮ್ಮನ್ನು ಕಾಮ್ ಮಾಡಲಿಕ್ಕೆ ಹಾಗೂ ನಮ್ಮನ್ನೇ ರಿಲ್ಯಾಕ್ಸ್ ಮಾಡಿಬಿಟ್ಟು ಸ್ಟ್ರೆಸ್ ಫ್ರೀ ಮಾಡಲಿಕ್ಕೆ ಈ ಗುಲ್ಕಂದ ನಮಗೆ ಭಾಳ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಹಲ್ಲುಗಳಿಗೆ ಹಲ್ಲುಗಳಿಗೆ ಇದೊಂದು ವರದಾನ ಅಂತಲೇ ಹೇಳ್ಬೋದು. ಬಾಯಿಯ ಫ್ರೆಶ್ನೆಸ್ಸನ್ನು ಕಾಪಾಡಲಿಕ್ಕೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳಿದರೆ ತಪ್ಪಾಗಲ್ಲ. ಆ್ಯಕ್ನೆಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ಗುಲ್ಕಂದನ ತೆಗೆದುಕೊಳ್ಬೋದು. ಗುಲ್ಕಂದನ ನೀವು ಬೇರೆ ಬೇರೆ ರೀತಿಯಲ್ಲಿ ಕನ್ಸ್ಯೂಮ್ ಮಾಡ್ಕೊಳ್ಬೋದು, ತಿನ್ಬೋದು. ಇದನ್ನು ಕೇಕ್ ಮೇಲೆ ಹಾಕಿಬಿಟ್ಟು ತಿನ್ಬೋದು, ಮಿಲ್ಕ್ ಶೇಕ್ ಮಾಡ್ಬೋದು, ಅಥವಾ ಮೊಸರಿನಲ್ಲಿ ಹಾಕಿಬಿಟ್ಟು ತಿನ್ಬೋದು, ಅಥವಾ ಬರೀ ನೀರಿನಲ್ಲಿ ಒಂದು ಚಮಚದಷ್ಟು ಗುಲ್ಕಂದನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ತೆಗೆದುಕೊಳ್ಬೋದು. ಸ್ವೀಟ್ ರೆಸಿಪಿಯನ್ನು ಮಾಡುವಾಗ ಹಾಗೆ ಪಾಯಸ ಮಾಡುವಾಗ ಇದನ್ನು ಸ್ವಲ್ಪ ಸ್ವಲ್ಪ ನೀವು ಹಾಕ್ಬೋದು. ಡೆಸರ್ಟನ್ನು ತಯಾರಿಸುವಾಗ ಗುಲ್ಕಂದನ ಬಳಕೆ ಮಾಡ್ಬೋದು ಅಥವಾ ಹಾಗೇನೂ ಕೂಡ ತಿನ್ಬೋದು. ತುಂಬ ಜನರಿಗೆ ಸರಿಯಾಗಿ ಮೋಷನ್ ಪಾಸ್ ಮಾಡ್ಲಿಕ್ಕಾಗಲ್ಲ ಬೆಳಿಗ್ಗೆ, ಹಾಗೆ ಸರಿಯಾಗಿ ಫ್ರೆಶ್ ಅಪ್ ಆಗದೇ ಇದ್ದಾಗ ಬೇರೆ ಬೇರೆ ರೀತಿಯ ಕಿರಿಕಿರಿ ನಮ್ಮ ದೇಹಕ್ಕೆ ಆಗ್ತಾ ಇರುತ್ತೆ. ರಾತ್ರಿ ಒಂದು ಚಮಚದಷ್ಟು ಗುಲ್ಕಂದನ್ನು ತಿನ್ನೋದ್ರಿಂದ ಬೆಳಿಗ್ಗೆ ನಿಮ್ಮ ಮೋಷನು ಸರಿಯಾಗಿ ಪಾಸ್ ಮಾಡಲಿಕ್ಕಾಗತ್ತೆ. ಮತ್ತು ಇದನ್ನು ಒಂದಿನ ಎರಡು ದಿನ ತೆಗೆದುಕೊಂಡ್ರೆ ಸಲೀಸಾಗಿ ಆಗಿಬಿಡತ್ತೆ ಅಂತ ಅಂದ್ಕೋಬೇಡಿ. ಇದನ್ನು ಅಟ್ಲೀಸ್ಟ್ ನೀವು ಒಂದು ಹತ್ತರಿಂದ ಹದಿನೈದು ದಿನನಾದರೂ ಮಾಡಬೇಕಾಗತ್ತೆ. ಹಾಗೆ ಒಂದು ಗ್ಲಾಸು ನೀರಿನ ಜೊತೆಗೆ ಒಂದು ಚಮಚದಷ್ಟು ಗುಲ್ಕಂದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳೋದ್ರಿಂದ ಕೂಡ ನಿಮ್ಮ ಮೋಷನು ಚೆನ್ನಾಗಿ ಪಾಸಾಗುತ್ತೆ. ಉರಿ ಮೂತ್ರದ ಸಮಸ್ಯೆ ಇದ್ದವರು, ಮೂತ್ರದಲ್ಲಿ ಉರಿ ಉರಿ ಕಾಣಿಸ್ತಾ ಇರುತ್ತೆ, ಹಾಗೆ ಹೀಟ್ ಆಗ್ತಾ ಇರುತ್ತೆ, ಯೂರಿನ್ ಪ್ರಾಬ್ಲಮ್ ಇರುತ್ತೆ, ಅಂಥವರು ಸಹ ರಾತ್ರಿ ನೀವು ಈ ಗುಲ್ಕಂದನ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್.
ಸ್ನೇಹಿತರೆ, ಇವಾಗ ಗುಲ್ಕಂದನ ಯಾವ ರೀತಿಯಾಗಿ ಮಾಡೋದು ಎಂಬುದನ್ನು ನೋಡೋಣ. ನೀವು ನೋಡ್ಬೋದು, ನನ್ನ ಹತ್ರ ಇಲ್ಲಿ ಸುಮಾರಷ್ಟು ಗುಲಾಬಿ ಹೂಗಳಿವೆ. ನಿಮಗೆ ಅತ್ತರು ಗುಲಾಬಿ ಸಿಕ್ಕಿದ್ರೆ ಅದನ್ನೇ ಬಳಸ್ಕೊಳ್ಳಿ, ಅದು ತುಂಬ ಚೆನ್ನಾಗಿ ಫ್ಲೇವರನ್ನು ಕೊಡೋದರ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಸುಮಾರು ಅರ್ಧ ಬುಟ್ಟಿಯಷ್ಟು ನನ್ನ ಹತ್ರ ಈ ಹೂಗಳಿವೆ.
ಇವಾಗ ಇದರ ಪಕ್ಳೆಗಳನ್ನು ನಾವು ಬಿಡಿಸ್ಕೊಳ್ಳೋಣ, ದಳವನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಹಾಗೆ ಇದ್ರ ಒಳಗಡೆ ಕೇಸರಿ ಇರುತ್ತಲ್ಲ, ಅದು ನಮಗೆ ಬೇಡ, ಹಾಗೆ ದಂಟು ಕೂಡ ನಮಗೆ ಬೇಡ, ಓನ್ಲಿ ನಮಗೆ ಪಕ್ಳೆ ಬೇಕಾಗಿರತ್ತೆ. ಸೊ ಈ ಪಕ್ಳೆಗಳನ್ನು ಸಪ್ರೇಟ್ ಮಾಡಿಬಿಟ್ಟು ಇದನ್ನು ನಾವು ನೀರಿನಿಂದ ವಾಶ್ ಮಾಡ್ಕೊಳ್ಳೋಣ. ಹಾಗೆ ಇದನ್ನು ಸ್ವಲ್ಪ ನಾವು ಡ್ರೈ ಮಾಡ್ಕೊಳ್ಳೋಣ, ನೀರೆಲ್ಲ ಹೋಗುವವರೆಗೆ ಸ್ವಲ್ಪ ಒಣಗಿಸ್ಕೊಳ್ಳಿ. ಎಲ್ಲ ದಳಗಳನ್ನು ಪಕ್ಳೆಗಳನ್ನು ನಾವು ಚೆನ್ನಾಗಿ ಕಿವುಚ್ಕೊಳ್ಳೋಣ. ಸೊ ಕಿವುಚಿದಾಗ ಚೆನ್ನಾಗಿ ಇದರ ಫ್ಲೇವರ್ ಬಿಡುತ್ತೆ ಹಾಗೂ ರಸ ಕೂಡ ಬಿಡ್ತಾ ಹೋಗುತ್ತೆ. ಇದಕ್ಕೆ ಸಕ್ಕರೆ ಸೇರಿಸಿದಾಗ ತುಂಬ ಚೆನ್ನಾಗಿ ಇದು ಮೆಲ್ಟ್ ಆಗಿಬಿಟ್ಟು ಚೆನ್ನಾಗಿ ರಸ ಬಿಡ್ತಾ ಹೋಗುತ್ತೆ. ಸೊ ಚೆನ್ನಾಗಿ ಇದನ್ನು ಕಿವುಚಿದ ನಂತರ ಇದಕ್ಕೆ ಇನ್ನೂ ಕೆಲವು ವಸ್ತುಗಳನ್ನು ಸೇರಿಸ್ಬೇಕಾಗತ್ತೆ. ಸೊ ಇದಕ್ಕೆ ಒಂದು ಚಮಚದಷ್ಟು ಸೋಂಪು ಕಾಳಿನ ಪುಡಿ, ಅಂದರೆ ಫೆನಲ್ ಸೀಡ್ಸ್ ಪುಡಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಕಾಳುಮೆಣಸು, ಚಿಟಿಕೆ ಕಾಳುಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ಳಿ. ಬೇಕಿದ್ದರೆ ತುಳಸಿ ಎಲೆಗಳನ್ನು ಕೂಡ ಸೇರಿಸ್ಕೋಬಹುದು, ನಾಲ್ಕೈದು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಕೊಳ್ಳಿ. ಸೊ ಚೆನ್ನಾಗಿ ಕಿವುಚ್ಬಿಟ್ಟು ಇದನ್ನು ಗ್ಲಾಸ್ ಜಾರಲ್ಲಿ ಹಾಕ್ಬಿಟ್ಟು ನೀವು ಬಿಸಿಲಿಗೆ ಒಣಗಿಸ್ಲಿಕ್ಕೆ ಇಡ್ಬೋದು. ನೀವು ಡೈರೆಕ್ಟಾಗಿ ಬಿಸಿಲಿಗೆ ಇಡೋದಾದರೆ ಏಳರಿಂದ ಹದಿನಾಲ್ಕು ದಿನದವರೆಗೆ ನೀವು ಬಿಸಿಲಿಗೆ ಒಣಗಿಸ್ಬೇಕಾಗತ್ತೆ. ಅಥವಾ ನೀವು ಕಿವುಚ್ಬಿಟ್ಟು ಇದನ್ನು ಬೇಯಿಸ್ಕೊಳ್ಬಹುದು. ಒಲೆ ಮೇಲೆ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ. ಇದರ ಕಲರ್ ಚೇಂಜ್ ಆಗುವವರೆಗೆ ನಾವು ಇದನ್ನು ಚೆನ್ನಾಗಿ ಬೇಯಿಸಬೇಕಾಗತ್ತೆ. ನೀವು ನೋಡ್ಬೋದು ಇದರ ಕಲರ್ ಚೇಂಜ್ ಆಗಿದೆ ಹಾಗೂ ಇದು ರೆಡಿ ಆಗಿದೆ ಇವಾಗ. ಸೊ ಇದನ್ನು ನಾವು ತಣಿಸ್ಕೊಂಡು ಇದಕ್ಕೆ ಎರಡು ಚಮಚದಷ್ಟು ಜೇನುತುಪ್ಪವನ್ನು ಸೇರಿಸ್ಕೊಳ್ಳೋಣ. ಹಾಗೆ ಇದನ್ನು ಗ್ಲಾಸಿನ ಜಾರಲ್ಲಿ ಹಾಕ್ತಾ ಇದ್ದೀನಿ. ಮೇಲಿಂದ ಸ್ವಲ್ಪ ಜೇನುತುಪ್ಪನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಬ್ರೌನ್ ಶುಗರನ್ನು ಬಳಸ್ಕೊಂಡಿದ್ದೆ, ಹಾಗಾಗಿ ಇದು ಸ್ವಲ್ಪ ಕ್ರಿಸ್ಟಲೈಸ್ ಆಯಿತು ಮತ್ತು ಸ್ವಲ್ಪ ಗಟ್ಟಿ ಆಯಿತು. ಬರೀ ಸಕ್ಕರೆಯನ್ನು ಬಳಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುವುದರ ಜೊತೆಗೆ ತುಂಬ ಚೆನ್ನಾಗಾಗತ್ತೆ ತಿನ್ನಲಿಕ್ಕೆ. ಬೇಯಿಸಿರೋದನ್ನು ಕೂಡ ನಾನು ಬಿಸಿಲಿಗೆ ಒಣಗಿಸ್ಕೊಂಡಿದ್ದೆ ಏಳು ದಿನ. ಮತ್ತು ಇದಕ್ಕೆ ಮೇಲ್ಗಡೆಯಿಂದ ಒಂದು ತೆಳುವಾದಂತಹ ಒಂದು ಕಾಟನ್ ಬಟ್ಟೆಯಿಂದ ಸುತ್ತಿಟ್ಟಿದ್ದೆ. ಬಿಸಿಲಿಗೆ ಇಡುವಾಗ ಬಟ್ಟೆಯನ್ನು ತೆಗೆದುಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಇಟ್ಟರೆ ಭಾಳ ಒಳ್ಳೆಯದು. ನೀವು ಬೆಲ್ಲ ಕೂಡ ಬಳಸ್ಕೊಳ್ಬಹುದು. ಬೆಲ್ಲ ಬಳಸಿದ್ರೂ ಕೂಡ ಸ್ವಲ್ಪ ಇದು ಗಟ್ಟಿಯಾಗತ್ತೆ, ಕ್ರಿಸ್ಟಲೈಸ್ ಆಗತ್ತೆ. ಸೊ ಬರೀ ಸಕ್ಕರೆ ಬಳಸ್ಕೊಂಡ್ರೆ ಬಹಳ ಒಳ್ಳೆಯದು, ಹಾಗೆ ತುಂಬ ರುಚಿಯಾಗಿರುತ್ತೆ. ಮತ್ತು ಇದನ್ನು ಒಂದು ವರ್ಷದವರೆಗೆ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗುಲ್ಕಂದನ ಹೇಗೆ ಮಾಡೋದು ಮತ್ತು ಇದರ ಬೆನಿಫಿಟ್ಸ್ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಈ ಗುಲ್ಕಂದನ ನೀವು ನಿಮ್ಮ ಮಕ್ಕಳಿಗೂ ಸಹ ಕೊಡ್ಬೋದು. ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಆದರೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.